ಸ್ನಾನ ಮಾಡೋದು ಅಂದರೆ ಏನು ಅಂತ ಹೇಳ್ತಾರೆ. ಎಲ್ಲರೂ ತಿಳಿಬೇಕು. ನೀವೆಲ್ಲ ಹೋಗ್ತಾ ಇರ್ತೀರಿ ತೀರ್ಥಯಾತ್ರೆಗೆ, ಮುಳುಗ್ ಹಾಕೋದು ಹೋಗ್ತಾ ಇರೋದು, ಅದು ಸ್ನಾನ ಅಲ್ಲ ಅಂತಾರೆ. ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾರೆ ಭ ಪುರಾಣದಲ್ಲಿ ಅಂದರೆ, ಏನು ಶ್ರೀಮದಾಚಾರ್ಯರು ನಮ್ಮ ಪರಂಪರೆಯಲ್ಲಿ ಆ ಸ್ನಾನದ ಕ್ರಮ ಹೇಳಿಕೊಟ್ಟಿದ್ದಾರೆ, ಅದೆಲ್ಲವನ್ನು ನಾವು ಪುರಾಣಗಳಲ್ಲಿ ಕಾಣಬಹುದು. ಋಷಿಗಳು ಮುನಿಗಳು ಹೇಗೆ ಅನುಷ್ಠಾನದಲ್ಲಿ ತಂದಿದ್ದಾರೆ. ಹೃದಯದಲ್ಲಿ ಅಂತರ್ಯಾಮಿಯಾದ ಪರಮಾತ್ಮನ ಚಿಂತನ. ಶಾಲಿಗ್ರಾಮವನ್ನು ತಟ್ಟೆಯಲ್ಲಿಟ್ಟು ನೀರನ್ನು ಮೇಲೆ ಹಾಕ್ತೇವೆ. ಇಲ್ಲಿ ಹಾಗಲ್ಲ, ನಮ್ಮ ಹೃದಯದೊಳಗೆ ಅಂತರ್ಯಾಮಿಯಾದ ಪರಮಾತ್ಮನಿರ್ತಾನೆ. ಆ ಪರಮಾತ್ಮನನ್ನು ಹೃದಯದೊಳಗೆ ಕೂಡಿಸಿಕೊಂಡು ನೀರಲ್ಲಿ ಮುಳುಗೋದು ಅಂದರೆ ಇದು ಒಂದು ಅಭಿಷೇಕವೇ. ಶಾಲಿಗ್ರಾಮ ಇಟ್ಟು ಮೇಲೆ ನೀರು ಹಾಕೋದು ಅಭಿಷೇಕ ಹೇಗೋ, ನೀರಿನ ನೀರನ್ನೇ ತಟ್ಟೆಯಲ್ಲಿಟ್ಟು ಒಳಗೆ ಶಾಲಿಗ್ರಾಮ ಇಟ್ಟರೆ ಹೇಗೆ, ಹಾಗಿದೆ ಇದು. ತಟಾಕದಲ್ಲಿ ನದಿಯಲ್ಲಿ ನೀರಿರುತ್ತೆ, ನಮ್ಮ ಶರೀರವನ್ನು ಅದರೊಳಗಿಡೋದು ಅಂದರೆ ಸಂಚಾರಿ ದೇವ ಮಂದಿರವನ್ನೇ ಒಳಗಿಟ್ಟಂತೆ. ಅನಂತ ರೂಪಗಳಿಂದ ಪರಮಾತ್ಮ ಪ್ರತಿಯೊಬ್ಬರ ಶರೀರದಲ್ಲಿದ್ದಾನೆ ಅಂತ ತಿಳಿದು ಅಂತಹ ಪರಮಾತ್ಮನಿಗೆ ಇದು ಅಭಿಷೇಕ ಅಂತ ಚಿಂತನೆ ಮಾಡ್ತಾ ಸ್ನಾನ ಮಾಡೋದು ಒಂದು. ಎರಡನೇದಾಗಿ, ಬಾಹ್ಯವಾದ ಆಚರಣೆಗಳಲ್ಲಿಯೂ ಕೂಡ ಮುಳುಗಾಕಿ ಎದ್ರೆ ಸ್ನಾನ ಅಲ್ಲ. ಸ್ನಾನ ಆದ ಮೇಲೆ ಗೋಪಿಚಂದನ ಮುದ್ರಾಧಾರಣವನ್ನು ಮಾಡಿ ಅಲ್ಲಿ ಮಾಡಬೇಕಾದಂತಹ ಸಂಕಲ್ಪಾದಿಗಳನ್ನೆಲ್ಲ ಮುಗಿಸಿ ದೇವರ ಪೂಜೆಯನ್ನು ಮಾಡಬೇಕು ಆ ನೀರಿನಿಂದ. ಆಗ ಆ ಒಂದು ಸ್ನಾನ ಪೂರ್ಣ ಅಂತ ಲೆಕ್ಕ. ಹತ್ತು ತೀರ್ಥಗಳಿವೆ, ಎಲ್ಲ ಕಡೆಗೆ ಒಂದೊಂದು ಸಲ ಪಟ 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 ಮುಳುಗಿ ಕೊನೆಗೊಂದು ಸಲ ದೇವರ ಪೂಜೆ ಅಲ್ಲ. ಇದು ನನ್ನ ಮಾತಲ್ಲ, ಸಮಯ ಆಗತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ. ಎಲ್ಲವೂ ಪುರಾಣದಲ್ಲಿ ಶ್ಲೋಕ ಇದೆ. ಯಾವುದೇ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಸ್ನಾನವಾದ ತಕ್ಷಣ ಮತ್ತೆ ಅಲ್ಲಿ ವಿಶೇಷವಾಗಿ ಪ್ರಾಣಾಯಾಮಾದಿಗಳನ್ನು ಮಾಡಿ ದೇವರ ಪೂಜೆಯನ್ನು ವಿಸ್ತಾರವಾಗಿ ಮಾಡಿ ಆಮೇಲೆ ಇನ್ನೊಂದು ತೀರ್ಥಕ್ಕೆ ಹೋಗಬೇಕು. ಈ ರೀತಿ ಅರವತ್ತಾರು ಕೋಟಿ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಿ ಭಗವಂತನ ಅರ್ಚನೆ ಮಾಡಿದ್ದಾರೆ ಅಂದರೆ ಅದು ಎಂತಹ ತಪಸ್ಸು. ನೀವೆಲ್ಲ ಅನೇಕ ಜನ ರಾಮೇಶ್ವರದಲ್ಲಿ ತೀರ್ಥ ಸ್ನಾನ ಮಾಡಿರ್ತೀರಿ. ಏನು ಗಲಾಟೆ ಇರ್ತದೆ, ಒಂದು ಹನಿ ನೀರು ಸಿಡಿದ್ರೆ ಸಾಕು ಅನ್ನುವಂತಹ ಪರಿಸ್ಥಿತಿ. ಅದು ಜನರ ಸಮ್ಮರ್ದ. ಅಂತಹ ಸಂದರ್ಭದಲ್ಲಿ ಅದಕ್ಕೂ ಹೆಚ್ಚು ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟಕ್ಕೂ ದೇವರು ಪುಣ್ಯ ಕೊಟ್ಟೇ ಕೊಡ್ತಾನೆ, ಇಲ್ಲ ಅಂತಲ್ಲ, ಅವಶ್ಯವಾಗಿ ಪುಣ್ಯ ಬರ್ತದೆ. ಪ್ರಾಚೀನ ಕಾಲದಲ್ಲಿ ಅವಕಾಶ ಇತ್ತು, ಒಂದೊಂದು ತೀರ್ಥದಲ್ಲಿ ಸ್ನಾನ ಮಾಡಿ ದೇವರ ಪೂಜೆ ಮಾಡಿ ಮತ್ತೆ ಇನ್ನೊಂದು ತೀರ್ಥಕ್ಕೆ ಹೋಗು.